ಎಲ್ರಿಗೂ ನಮಸ್ಕಾರ. Welcome back to my channel my world. ಇವತ್ತು ನಾನು ಗಿನ್ನ ಮಾಡೋದ ಹೆಂಗಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಗಿನ್ನದ ಹಾಲು ಒಂದು ಪಾವು ಲೀಟ್ರ್ನಷ್ಟು ಅದಾವ್ರಿ. ಪಾವು ಲೀಟ್ರ್ ಅಂದ್ರೆ 250 mlನಷ್ಟು ಅದಾವ್ರಿ ಅವ. ಅದಕ್ಕೆ ಇಷ್ಟು ಬೆಲ್ಲ ಹಾಕೊಂಡೇನು ನೋಡ್ರಿ ನಾನು. ಮೊದಲು ಒಂದು ಬೋಗಾನಿಗೆ ಹಾಲು ತಗೊಂಡು ಅದಕ್ಕೆ ಒಂದಿಷ್ಟು ಬೆಲ್ಲ ಹಾಕೊಂಡು ಜಜ್ಜಿ ಸಣ್ಣಂಗೆ ಜಜ್ಕೋಬೇಕ್ರಿ. ಅದನ್ನು ಜಜ್ಕೊಂಡು ಹಿಂಗೆ ಚಮಚಲೆ ಅದನ್ನು ಸಣ್ಣ ಇದನ್ನು ಮಾಡ್ಕೋಬೇಕ್ರಿ. ಬೆಲ್ಲ ಫುಲ್ ಎಲ್ಲ ಕರಗಿಸ್ಕೋಬೇಕು. ಈ ಥರ ಬೆಲ್ಲ ಎಲ್ಲ ಕರಗಿಸ್ಕೊಂಡ್ಮ್ಯಾಗ ರೀ ಅದನ್ನು ಸಾನಿಸ್ಕೋಬೇಕ್ರಿ ಒಂದು ಸಾನ್ಗಿಲೆ. ಯಾಕಂದ್ರೆ ಅದ್ರೊಳಗೆ ಸ್ವಲ್ಪ ಹೊಲಸದು ಬೆಲ್ಲದಾಗಿಂದ ಏನಾರ ಹೊಲಸಿದ್ರೂ, ಹಾಲ್ನಾಗ ಏನಾರ ಹಿಂಡು ಮುಂದೆ ಏನಾರ ಇದ್ರೂ ಅದೆಲ್ಲ ಕ್ಲೀನ್ ಆಗ್ತೈತೆ ರೀ. ಸಾನಿಸ್ಕೋಬೇಕು ಅದನ್ನೊಂದು ಇನ್ನೊಂದು ಬೋಗಾನಿಗೆ. ಅದನ್ನೆಲ್ಲ ಸಾನಿಸ್ಕೊಂಡ್ಮ್ಯಾಗ ರೀ ನಾನು ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡೇನಿ ರೀ, ಒಂದು 2 ಸ್ಪೂನಷ್ಟು ಜೋಳದ ಹಿಟ್ಟು. ಯಾಕಂದ್ರೆ ರೀ ಗಿನ್ನ ಇದು ತಿಳು ಗಿನ್ನ ಮಾಡತ್ತೇನೆ ರೀ ನಾ ಇವಾಗ. ಗಟ್ಟಿ ಗಿನ್ನ ಮಾಡ್ಬೇಕಾದ್ರೆ ಇದೇನು ಜೋಳದ ಹಿಟ್ಟು ಅವಶ್ಯಕತೆ ಇಲ್ಲ ರೀ. ಇದು 2-3ನೇ ದಿನದ ಹಾಲು ಅದಾವ್ರಿ ಇವು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಜೋಳದ ಹಿಟ್ಟು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಚಮಚಲೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಈ ಹಾಲಿಗೆ ಅದೇನು ಜೋಳದ ಹಿಟ್ಟು ಕಲಸಿರ್ತೀವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅದು ಜೋಳದ ಹಿಟ್ಟಿಂದ ಮತ್ತು ಗಿಣ್ಣದ ಹಾಲಿನಾಗ ಹಾಕ್ರಿ ಎಲ್ಲ ನೀಟಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಗ್ಯಾಸ್ ಮ್ಯಾಗ ಇಟ್ರಿ ಅದನ್ನು ಒಟ್ಟು ಕೈ ಬಿಡ್ದಂಗೆ ತಿರುಬೇಕ್ರಿ. ಯಾಕಂದ್ರೆ ಕೈ ಬಿಟ್ಟರೆ ಏನಾಗ್ತೈತೆ ರೀ, ಗಿನ್ನ ಒಡಕ್ ಒಡಕ್ ಆಕೈತೆ ನೋಡ್ರಿ ಅದು. ಅದ್ರ ಸಲುವಾಗಿ ಕೈ ಬಿಡ್ದಂಗೆ ಹಿಂಗೆ ತಿರ್ಕೋತ ಇರ್ಬೇಕ್ರಿ. ಜೋಳದ ಹಿಟ್ಟು ಹಾಕಿರ್ತೀವಿ, ಅದರಿಂದ ಏನಾಗ್ತೈತೆ ರೀ, ಎಲ್ಲ ಗಿನ್ನ ಕುಡ್ಕೋತೈತಿ. ಇಲ್ಲ ಹಂಗೆ ಬಿಟ್ಟರೆ ಏನು ಜೋಳದ ಹಿಟ್ಟು ಹಾಕಲಿಲ್ಲ ಅಂದ್ರೆ ಹಿಂಗೆ ಒಡಕ್ ಒಡಕಾಗಿ ನೀರು ಸಪ್ರೇಟ್ ಆಗ್ತೈತೆ ರೀ, ಗಿನ್ನ ಒಂಥರ ಹಿಂಗೆ ಸಪ್ರೇಟ್ ಸಪ್ರೇಟ್ ಬರಾಕತ್ತೈತಿ. ಅದ್ರ ಸಂಬಂಧ ಮತ್ತು ನಾ ಇದಕ್ಕೆ ಯಾಲಕ್ಕಿ ಮತ್ತು ಲವಂಗ ಇರ್ತೈತಲ್ಲ ರೀ, ಅದನ್ನು ಸಣ್ಣಂಗೆ ಕುಟ್ಟಿ ಪೌಡ್ರ್ ಮಾಡಿ ಅದನ್ನೂ ಹಾಕ್ಕೊಂಡೇನಿ ರೀ. ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತೆ ಅಂತಂದು. ಈಗಿನ್ನದ ಹಾಲು ಏನೈತಲ್ಲ ರೀ, ಇದನ್ನು ಆಗ ಮಾಡಿ ಆವಾಗನ ತಿಂದ್ಬಿಡ್ಬೇಕು ರೀ. ಇಟ್ಟು ತಿಂದ್ರೆ ಏನು ಅಷ್ಟು ಟೇಸ್ಟ್ ಅಂತೂ ನನಗೆ ಅನ್ಸಂಗಿಲ್ಲ. ಫ್ರಿಜ್ನಾಗ ಇಟ್ಟು ತಿಂದು ನೋಡ್ಬೋದು, ಬಟ್ ನನಗೇನು ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ ರೀ. ಆಗ ಮಾಡಿ ಆಗ ತಿಂತೀವಿ ನಾವು ಇದನ್ನು. ಇದನ್ನು ಚಪಾತಿ ಜೊತೆನೂ ತಿನ್ಬೋದು ರೀ, ಇಲ್ಲ ಹಂಗನೂ ತಿನ್ಬೋದು, ಟೇಸ್ಟ್ ಇರ್ತೈತಿ. ಹಿಂಗೆ ನೋಡಿರಿ ಕಂಟಿನ್ಯೂಯಸ್ ಕೈ ಬಿಡ್ದಂಗೆ ಹಂಗೆ ತಿರುಬೇಕ್ರಿ ಇದನ್ನು. ತಿರ್ವಿದ ಮ್ಯಾಗ ನೋಡಿರಿ ಈ ಥರ ಈಗ ಗಟ್ಟಾಗಕತ್ತೈತೆ ಅದು ಗಿನ್ನ. ನೋಡಿರಿ ಈಗ ನಾವು ಎಷ್ಟು ತಿರುತ್ತೀವಲ್ಲ ಹಂಗೆ ಅಷ್ಟು ಇದನ್ನ ಆಕೈತೆ ನೋಡಿರಿ. ಸೈಡೆಲ್ಲ ಹೆಂಗೆ ಗಟ್ಟಿ ಆಕ್ಕೋತ ಬರತೈತಿ. ಆತ್ರಿ ಇವಾಗ ಇದು ಗಿನ್ನ ಗಟ್ಟಾಗೈತಿ ನೋಡಿರಿ. ಈ ಥರ ಆದ್ರೆ ಆಯ್ತು ರೀ, ಗಿನ್ನ ರೆಡಿ ಆದಂಗನ ಇದು ಇಷ್ಟ ಆಗ್ಬೇಕ್ರಿ ಇದು.
ಈ ಗಿಣ್ಣನ ಚಪಾತಿ ಜೊತೆ ಆದರೂ ತಿನ್ಬೋದು, ಇಲ್ಲ ಹಂಗಾನು ತಿನ್ಬೋದು ರೀ, ನಡಿತೈತಿ. ನಾವು ಚಪಾತಿ ಜೊತೆ ತಿಂತೀವಿ ರೀ ಇದನ್ನು. ಇಷ್ಟಾದ್ರೆ ಇದು ಗಿಣ್ಣ ಮಾಡೋದು ಮುಗೀತು ನೋಡ್ರಿ. ಇಷ್ಟ ರೀ ಇದು, ಭಾಳ ಈಸಿ, ಏನು ಭಾಳ ಇದನ್ನಿಲ್ಲ. ಬೆಲ್ಲ ಹಾಕೋದು, ಜೋಳದ ಹಿಟ್ಟು ಕಲಸಿ ಹಾಕಿದ್ರೆ ಮುಗೀತು ರೀ ಇದು. ಗಟ್ಟಿ ಗಿಣ್ಣ ಮಾಡೋದು ಇನ್ನೊಂದು ಸಾರಿ ತೋರಿಸ್ತೀನಿ ರೀ ನಾನು ವೀಡಿಯೋ. ನಿಮ್ಗೆ ಏನಾದ್ರೆ ನನ್ನ ವಿಡಿಯೋದ ಇಷ್ಟ ಆಗಿದ್ದು ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.